Hello friends, welcome back to our YouTube channel. ಇವತ್ತೇನಪ್ಪ special ಅಂದರೆ, ನಾನಿವಾಗ ಬಿದನಗೆರೆಯಲ್ಲಿರುವಂತಹ ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲ್, ಅಂದರೆ ಇದು
ಯಾರ ನೋಡಿದ್ರು ಏನಾಗತ್ತಪ್ಪ ಅನ್ಕೋಬೇಕು.
ನಡಗಿಸ್ತಾ ಕಣೋ.
161 ಅಡಿ ಏನೋ ಇದೆ ಅನಿಸುತ್ತೆ. ಅಲ್ಲಿಗೆ ಈಗ ಹೋಗ್ತಿದ್ದೀನಿ.
ಒಂದೊಂದಾಗೈತದೆ ಏ ಹ್ಞೂ.
ಹೇಗಿರ್ಬೋದು ಒಳಗಡೆ ಎಲ್ಲ, ನಾನು ಇದು ಫಸ್ಟ್ ಟೈಮ್ ಹೋಗ್ತಿರೋದು. ಹಾಗೆ ಪುಟ್ಟು ಲಾಗ್ ಮಾಡೋಣ ಅಂತ.
ಅಲ್ಲ. ಹಾಂ.
ಇದು 4 ನಿಮಿಷದ ವೀಡಿಯೋ ಅಷ್ಟೇ ಆಗಿರುತ್ತೆ. ನಾನು ಸುಮ್ಮನೆ ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟೇ. ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಹೋಗ್ಬೇಕಾದ್ರೆ ಅಲ್ಲಿ ಅಂಗಡಿಗಳಿದೆ, ಅದು ಇದು ಎಲ್ಲ ಅಂಗಡಿಗಳಿದೆ. ಆಮೇಲೆ ಗೊಂಬೆ ಅಂಗಡಿ ಅದು ಇದು ಎಲ್ಲ ಮುಂದೆ ಇದೆ, ಸಿಗುತ್ತೆ.
ಹೋಯ್ತಾರ ಒಳಗಡೆಗೆ?
ಆಮೇಲೆ ಗೋಶಾಲೆ, ಅದು ಗೋಶಾಲೆ ಎಲ್ಲ ಸಿಗುತ್ತೆ.
ಹೋಗ್ಬೋದು ಕಣ ಇರಲ್ಲಿ.
ಈಗ ಮುಂದೆ ಹೋಗ್ತಿದ್ದೀನಿ, ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಶೌಚಾಲಯ ಕೂಡ ಇತ್ತು. ಅಲ್ಲಿ ಟಾಯ್ಲೆಟ್ ಲೇಡೀಸ್ ಆ್ಯಂಡ್ ಜೆಂಟ್ಸ್ ಎರಡೂ ಕೂಡ ಇದೆ ಅಲ್ಲಿ. ನೆಕ್ಸ್ಟ್ ಇಲ್ಲಿ ಒಳಗಡೆ ಹೋಗ್ತಿದ್ದೀವಿ.
ಬಾ, ಮಾಮಿಗೆ ಹೋಗೋಣ ಬಾ.
ಹೇಗಿದೆ ಅಂತ ತೋರಿಸ್ತೀನಿ ರೀ.
ರಾಧಿಕಾ ಆಂಜನೇಯ ಸ್ವಾಮಿ ಮನೆಗೋರ್ಸರ್ ಐತೆ ನೋಡು.
ಮೇಲೆಲ್ಲ ಬ್ಯಾಕ್ಗ್ರೌಂಡು ಎಲ್ಲ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ.
ಮನೆ.
ನಾನು ಹೋಗಿರುವಂಥದ್ದು ಅಂದರೆ ಆವಾಗ ರಶ್ ಇರಲಿಲ್ಲ. ಭಾನುವಾರ ಅವಾಗೆಲ್ಲ ರಶ್ ಇರುತ್ತೇನೋ ಗೊತ್ತಿಲ್ಲ. ಬಟ್ ನಾನು ಹೋಗಿದ್ದ ದಿನ ರಶ್ ಯಾವುದು ಕೂಡ ಇಲ್ಲದೆ ಇರೋದ್ರಿಂದ ನನಗೆ ದರ್ಶನ ಕೂಡ ಚೆನ್ನಾಗಾಯಿತು.
ತಗೋ, ನೀನೇ ವಿಡಿಯೋ ತೆಗಿ.
ಇಲ್ಲಿ ಅವ್ರ ನೇಮ್ ಕೂಡ ಬರೆದಿತ್ತು, ಧನಂಜಯ ಗುರೂಜಿ ಅಂತ. ಅದನ್ನು ಕ್ಯಾಪ್ಚರ್ ಕೂಡ ಮಾಡಿದ್ದೀನಿ. ಅಲ್ಲಿ ಆನೆ ಇತ್ತು. ಅಂದರೆ ಅದು ನೀವು ಒರ್ಜಿನಲ್ ಅನ್ಕೊಳ್ಳೋಂಗಿಲ್ಲ, ಯಾಕಂದರೆ ವೀಡಿಯೋದಲ್ಲಿ ಆ ರೀತಿ ಕಾಣಿಸುತ್ತೆ, ಅದಲ್ಲ ಒರ್ಜಿನಲ್ ಅಲ್ಲ. ಸೊ ಅಲ್ಲಿ ಒಂದೆರಡು ಫೋಟೋಗಳನ್ನ ತೆಗೆಸ್ಕೊಂಡು ನೆಕ್ಸ್ಟ್ ಇಲ್ಲಿ ಶನಿ ಮಹಾತ್ಮಂದು ಅಲ್ಲಿ ಎಲ್ಲ ಇರೋದ್ರಿಂದ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ, ನೀವೇ ನೋಡ್ತಿರ್ಬೋದು. ನೆಕ್ಸ್ಟು ಇಲ್ಲಿ ಎಳಬತ್ತಿ ಅದು ಇದು ಎಲ್ಲ ಹಚ್ತಾರೆ. ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ನೆಕ್ಸ್ಟು ಇಲ್ಲಿ ಮುಂದಿನ ದೇವ್ರುಗಳು ಯಾವ್ಯಾವ ದೇವ್ರುಗಳ ಹೆಸರು ಅದು ಇದು ಎಲ್ಲ ತೋರಿಸ್ತೀನಿ ನೋಡಿ ನೀವೇ. ಆಮೇಲೆ ಅಲ್ಲಿ ಗ್ರಹಗಳ ಹೆಸರು ಕೂಡ ಬರ್ದಿರುತ್ತೆ, ಮತ್ತು ವಚನಗಳು ಅದು ಇದು ಎಲ್ಲ ಆಲ್ಮೋಸ್ಟ್ ಬರ್ದಿತ್ತು. ಸೊ ಅದನ್ನು ಚೆನ್ನಾಗಿರೋವನ್ನೆಲ್ಲ ಕ್ಯಾಪ್ಚರ್ ಕೂಡ ಮಾಡಿದ್ದೀನಿ, ನೀವೇ ನೋಡಿ.
ಅಡಿಕೆ ಒಂದಲ್ಲ. ನಾನೇ ಬಂದಿಲ್ಲ.
ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತ
ನಡಿ ನಡಿ ನಡಿ.
ಹೋಗ್ರಿ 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 ಹೋಗ್ರಿ.
ಓ, ಮಂಗಳಾರತಿ ತಗೋ ನಡಿಯಮ್ಮ.
ಕೇಳ್ಬೇಕು, ಬಾಯಿ ನೇರ್ಸ್ಕೊಂಡು ನಾವ್ಯಾಕೆ ಹೇಳ್ಬೇಕು? ಹೋಗ್ರಿ.
ಪ್ರಸಾದ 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 ಪ್ರಸಾದ.
ಅಮ್ಮ ಗಂಡ ಕೊಡೆ ಮತ್ತೆ ಅನ್ನದಾನ ಇದೆ, ಸಂತೋಷವೇ ಅನ್ನದಾನಕ್ಕೆ. ಎತ್ತಂಗರ ಕೊಡಿ ಮಾಂಸ ಬೇಜಾರು ಮಾಡಿ ಕೊಡ್ಬೇಕಮ್ಮ. ಖುಷಿಯಿಂದ ಕೊಡು. ನಾಲ್ಕು ಮಂದಿ ಅನ್ನ ಹಾಕ, ಭಗವಂತ ನಿಮ್ಗೆ ಕೊಡ್ತಾನೆ.
ಎಲ್ಲ ನಾವೇ ಅಲ್ವಾ ರೆಡಿ.
ಹಾಕವ್ರ?
ಹ್ಞೂ.
ಬಿಡಿ, ಮಾಡ್ಲಿ. ಕೊಡ್ರಿ ಅನ್ನದಾನಕ್ಕೆ ತಮ್ಮ ಕೈಲಾಸ ಸೇವೆ ಮಾಡಿ.
ಅಮ್ಮನೆ ಅಮ್ಮನೆ.
ಹಾ, ರಾಜ ಹುಲಿ ಬಿಡ್ರಿ.
ಮಧುಗೆ ಕಾಟ ಅಂತೆ.
ಮಧುಗೂ ಕಾಟ.
ರಾಜ್ಯ ಯೋಗ ಅಂತ, ಇವ್ರಿಗೂ ರಾಜ್ಯ ಯೋಗ ಅಂತ.
ಯಾರಿಗೆ?
ಶನಿ ಕಾಟ.
ಯಾರ್ಯಾರು ಕಾಟ?
ಯಾರ್ಯಾರ ಕಾಟ?
ನಿನ್ಗುವೆ.
ಅಯ್ಯೇ ನಡ್ರಿ.
ರಾಧಿಕನ್ಗಿಲ್ಲ, ಅವಳಿಗಿಲ್ಲ, ಇವ್ರಿಗಿಲ್ಲ.
ನಿನಗೂ ಕಾಟನಾ?
ಎದುಗೆ.
ಹಾಂ ಬಾ.
ಗಂಗಣ್ಣಂಗೆ ಮಂಜಣ್ಣಂಗೆ.
ಅಲ್ಲ ತಾತಗೆ ನಾವೇನು ಹೇಳುವ.
ಅವ್ರು ಫಸ್ಟೇ ಹೇಳಿದ್ರು ನಮ್ಮೂರಲ್ಲಿ, ಹಂಗೆ ಹೇಳ್ತಾರೆ ಕೇಳಬೇಡಿ ಅಂತ.
ಹ್ಞೂ.
ಎಣ್ಣೆ ತಗೊಂಡು ಅಭಿಷೇಕ ಮಾಡಿ ಅಂತ ಅಂತಾರೆ. ಚೆನ್ನಾಗದಂತೆ. ಮತ್ತೆ ಚೆನ್ನಾಗಿರೋದು ಯಾಕೆ ಹಂಗೆ?
ಚೆನ್ನಾಗಿಲ್ದಿದ್ದವ್ರಿಗೆ.
ಈಗ ಅದನ್ನೇ ಹೇಳೋದು ನಾವು ಅದಕ್ಕೇನೆ.
ಯಾವ ಗುಂಡ ಈಗ ಮಾತಾಡ್ಕೊ ಬಂದ್ರಿ.
ಅದು ಚೆನ್ನಾಗ್ ಬಂತ.
15 ವರ್ಷ ತುಂಬಿದ್ಮೇಲೆ ರಾಜ್ಯ
ತೊಟ್ಲದೆ ನೋಡು ಮನಿಕೊಂಡು.
ಲಾಸ್ಟ್ ಇನ್ನ 4 ವರ್ಷ ಇದೆ. ನೋಡಿ ಮತ್ತೆ.